ರಾಜ್ಯ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳ ಜೊತೆಗೆ ಕೊಟ್ಟಿರುವ ಮತ್ತೊಂದು ಗ್ಯಾರಂಟಿ ಅಂತ ಅಂದ್ರೆ ಅದು ಗುಂಡಿ ಗ್ಯಾರಂಟಿ. ಬೆಂಗಳೂರಿನ ಯಾವುದೇ ರಸ್ತೆಗಳಿಗೆ ಹೋದರೂ ಕೂಡ ಅಲ್ಲಿ ಗುಂಡಿಗಳು ಇದ್ದೇ ಇರುತ್ತೆ. ಗುಂಡಿ ಇಲ್ಲದೆ ಇರುವಂಥ ರಸ್ತೆಗಳು ಒಂದೂ ಇಲ್ಲ. ಕೆಂಪೇಗೌಡ ಏರ್ಪೋರ್ಟ್ ರಸ್ತೆಯಲ್ಲೂ ಕೂಡ ಗುಂಡಿಗಳದ್ದೇ ಕಾರುಬಾರು. ದೇಶ-ವಿದೇಶಗಳಲ್ಲಿ ರಸ್ತೆ ಗುಂಡಿಗಳಿಂದ ಬೆಂಗಳೂರು ಮಾನ ಹರಾಜಾಗ್ತಾ ಇದೆ. ದೇಶ-ವಿದೇಶಗಳಲ್ಲಿ ರಸ್ತೆ ಗುಂಡಿಗಳಿಂದ ಬೆಂಗಳೂರು ಮಾನ ಹರಾಜಾಗ್ತಾ ಇದೆ. ಭುವನಹಳ್ಳಿ ಗ್ರಾಮದ ರಸ್ತೆಗಳು ಕಂಪ್ಲೀಟ್ ಗುಂಡಿಮಯ. ಏರ್ಪೋರ್ಟ್ಗೆ ಹೊಂದಿಕೊಂಡಿರುವಂತಹ ಭುವನಹಳ್ಳಿ ಗ್ರಾಮದ ಅವ್ಯವಸ್ಥೆ ಇದು. ಹದಗೆಟ್ಟಿರುವ ರಸ್ತೆಯನ್ನ ಸರಿಪಡಿಸೋದಕ್ಕೆ ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಇದ್ದಾರೆ. ಒಂದೊಂದು ಕಡೆ ಮಳೆ ಬಂದ್ರೆ ಈ ರಸ್ತೆ ಗುಂಡಿಗಳಲ್ಲಿ 2ರಿಂದ 4 ಅಡಿ ಮಳೆ ನೀರು ನಿಂತ್ಕೊಳ್ಳುತ್ತೆ. ಟ್ಯಾಕ್ಸಿ, ಬೈಕ್ ಸವಾರರು ಕೊಂಚ ಯಾಮಾರಿದ್ರು ಕೂಡ ಅನಾಹುತ ಕಟ್ಟಿಟ್ಟ ಬುತ್ತಿ. ಬೈಕ್ನಲ್ಲಿ ಬಂದರೆ ಹಿಂಬದಿ ಸವಾರರನ್ನ ಕೆಳಗಿಳಿಸಿ ರಸ್ತೆ ದಾಟಬೇಕಾದಂತಹ ದುಸ್ಥಿತಿ ಇದೆ. ಗ್ರಾಮದ ರಸ್ತೆಗಳನ್ನ ಸರಿಪಡಿಸಿ ಅಂತ ಸ್ಥಳೀಯರು ಆಗ್ರಹ ಮಾಡ್ತಾ ಇದ್ದಾರೆ. ಇನ್ನು ಗುಂಡಿಮಯ ರಸ್ತೆಗಳ ನೈಜ ಚಿತ್ರಣವನ್ನ ತೋರಿಸ್ತಾ ನಮ್ಮ ದೇವನಹಳ್ಳಿ ಪ್ರತಿನಿಧಿ ಮಹೇಶ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ರೈತ ಸಂತೆಗೆ ಹೋಗಿ ಒಂದು ಹಸುನ್ ತರ್ತಾನೆ, ಆದ್ರೆ ಆ ಹಸುಗೆ ಕೇವಲ 100 ರೂಪಾಯಿ, 150 ರೂಪಾಯಿ, 200 ರೂಪಾಯಿ ಮಟ್ಟದಲ್ಲಿ ಒಂದು ಮೂಗ್ದಾರ ತರ್ಲಿಕ್ಕೆ ಸಾಕಷ್ಟು ಯೋಚನೆ ಮಾಡ್ತಾನೆ. ಅದೇ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ಉದ್ಭವ ಆಗಿರುವಂತದ್ದು. ಏನು ಸಾವಿರಾರು ಕೋಟಿ ರೂಪಾಯಿ ನಿರ್ಮಾಣದಲ್ಲಿ ಇವಾಗ ಏನ್ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿರ್ಮಾಣ ಆಗಿರುತ್ತೆ, ಆದ್ರೆ ಒಂದು 100ರಿಂದ 150 ಮೀಟರ್ ಇರುವಂತಹ ರಸ್ತೆ ನಿರ್ಮಾಣ ಮಾಡ್ಲಿಕ್ಕೆ ಸಾಕಷ್ಟು ಮೀನಾಮೇಷ ಎಣಿಸ್ತಾ ಇರುವಂತದ್ದು ಇಲ್ಲಿ ನಾವು ಕಾಣ್ತಾ ಇರ್ಬೋದು. ಅಂದ್ರೆ ಈ ದಾರಿ ಬಂದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೊಂದಿಕೊಂಡಿರುವಂತ ದಾರಿ ಆಗಿರುವಂತದ್ದು. ಅಂದ್ರೆ ದೇವನಹಳ್ಳಿ ಭಾಗದಿಂದ ಮತ್ತೆ ಚಿಕ್ಕಬಳ್ಳಾಪುರ ಭಾಗದಿಂದ ಇತರೆ ಕೆಲವು ಭಾಗಗಳಿಂದ, ಹೈದರಾಬಾದ್ನಿಂದ ಮತ್ತೆ ಇನ್ನಿತರ ಕೆಲ ಭಾಗಗಳಿಂದ ಸಾರ್ವಜನಿಕರು ಮತ್ತೆ ಪ್ರಯಾಣಿಕರು ಮತ್ತೆ ಏರ್ಪೋರ್ಟ್ ಅಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳು ಸಹ ಇದೇ ದಾರಿಯಲ್ಲಿ ಓಡಾಡ್ತಾ ಇರುವಂತದ್ದು. ಏನಂದ್ರೆ ಮಳೆ ಬಂದ್ರೆ ಸಾಕು ಈ ಹಳ್ಳ ಏನಿದೆ ಸಂಪೂರ್ಣವಾಗಿ ಜಲಾವೃತ ಆಗುವಂತದ್ದು. ಮತ್ತೆ ವಾಹನ ಸವಾರರು ಅಂದ್ರೆ ಬೈಕ್ ಸವಾರರು ತಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳೋದ ರೀತಿಯಲ್ಲಿ ಇಲ್ಲಿ ರಸ್ತೆ ನಿರ್ಮಾಣ ಆಗಿರುವಂತದ್ದು. ಅಂದ್ರೆ ಮಳೆಗಾಲ ಬಂದ್ರೆ ಸಾಕು ಏನ್ ಈ ನೀರಿನ ಹಳ್ಳ ಪೂರ್ಣ ಪ್ರಮಾಣದಲ್ಲಿ ಭರ್ತಿ ಆಗುತ್ತೆ. ಮತ್ತೆ ಇದನ್ನ ದಾಟ್ಲಿಕ್ಕೆ ಬೈಕ್ ಸವಾರರು ಹರಸಾಹಸನೆ ಪಡುವಂತದ್ದು. ಹಾಗಾಗಿ ಎಲ್ಲ ಒಂದ್ ಕಡೆ ಏನು ಸಾರ್ವಜನಿಕ ಸೌಲಭ್ಯಕ್ಕೆ ಇದು ಯೋಗ್ಯವಲ್ಲದ ರೀತಿಯಲ್ಲಿ ರಸ್ತೆ ಇರುವಂತದ್ದು. ಆದ್ರೆ ಇಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳು ಅಂದ್ರೆ ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಪ್ರಾಧಿಕಾರ ಆಗಿರ್ಬೋದು, ಮತ್ತೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪ್ರಾಧಿಕಾರ ಆಗ್ಬೋದು, ಯಾವುದೇ ರೀತಿಯಾದಂತಹ ಏನು ಸೂಕ್ತ ಕ್ರಮಗಳನ್ನ ಕೈಗೊಳ್ಳದೆ ಇರುವಂತದ್ದು ವಿಪರ್ಯಾಸನೆ ಅಂತ ಹೇಳ್ಬೋದು. ಹಾಗಾಗಿ ಇಷ್ಟು ದಾರಿಯಲ್ಲಿ ಈ ಅವ್ಯವಸ್ಥೆ ಇರುವಂತ ದಾರಿಯಲ್ಲಿ ಬೇರೆ ರಾಜ್ಯದವರು, ಬೇರೆ ಜಿಲ್ಲೆಯವರು ಮತ್ತೆ ವಿದೇಶಿಗರು ಸಹ ಪ್ರಯಾಣ ಮಾಡಿದ್ರೆ ಇಂಥ ಒಂದು ಸಣ್ಣ ಅವ್ಯವಸ್ಥೆಯಿಂದ ಇಡೀ ಏರ್ಪೋರ್ಟ್ ನ ಮಾನ ಹರಾಜಾಗುತ್ತೆ ಅನ್ನೋ ಒಂದು ಚಿಕ್ಕ ಯೋಚನೆ ಇಲ್ದಿರೋ ರೀತಿಯಲ್ಲಿ ಅಧಿಕಾರಿಗಳು ಯಾವುದೇ ರೀತಿಯಾದಂತ ಕ್ರಮವನ್ನ ಕೈಗೊಳ್ಳದೆ ಈ ರೀತಿ ಹದಗೆಟ್ಟಿರುವಂತ ರಸ್ತೆಗಳನ್ನ ತಮ್ಮ ಮುಂದೆನೆ ನಿದರ್ಶನವಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಅಂದ್ರೆ ಗ್ರಾಮ ಪಂಚಾಯತ್ ಅಂದ್ರೆ ಅಣ್ಣೇಶ್ವರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಲಿ, ಮತ್ತೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪ್ರಾಧಿಕಾರದ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಲಿ, ಮತ್ತೆ PW ಅಧಿಕಾರಿಗಳಾಗಿರ್ಲಿ, ಇನ್ನಷ್ಟೇ ಈ ಹದಗೆಟ್ಟ ರಸ್ತೆಯನ್ನ ಸಂಪೂರ್ಣವಾಗಿ ನಿರ್ಮಾಣ ಮಾಡಿ ಮತ್ತೆ ಸರಾಗವಾಗಿ ವಾಹನ ಚಾಲನೆ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೊಡ್ತಾರ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ Mahesh BM, guarantee news, Devanahalli.
So ಇದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾದಂಥ ರಸ್ತೆ ಇದೆ ಅಂತೇಳಿ. ನೋಡಿ, ಅದು ಎಷ್ಟು ಕೆಸರು ತುಂಬಿದೆ. ಮಳೆ ನೀರು ಬಂದ್ರಂತೂ ಮಳೆ ಆದಂಥ ಸಂದರ್ಭದಲ್ಲಿ ಅಲ್ಲಿ ಹೆಜ್ಜೆ ಇಡೋದಕ್ಕೆ ಕೂಡ ಸಾಧ್ಯ ಇಲ್ಲ. ಕಾರ್ಗಳಲ್ಲಿ ಹೇಗೆ ಓಡಾಡ್ಬೋದು, ಬಟ್ ಬೈಕಲ್ಲಿ ಓಡಾಡುವಂಥವ್ರ ಪರಿಸ್ಥಿತಿ ಅಂತೂ ನಿಜಕ್ಕೂ ಹೇಳಲೇಬಾರ್ದು.